ಇಂದ ಏನು ನಮ್ಮ ಯು ಪಿ ಎ ಸರ್ಕಾರದ ಮಹತ್ಕಾಂಕ್ಷ ಯೋಜನೆ ಆಗಿರ್ತಕ್ಕಂಥ ಮನರೇಗಾ ಯೋಜನೆಯನ್ನು ಇಡೀ ರಾಷ್ಟ್ರದಲ್ಲಿ ಕ್ರಾಂತಿಯನ್ನು
ಸ್ವಲ್ಪ ಕೆಳಗಿದೆ ಮೊಬೈಲ್ ಕರೆಕ್ಟ್.
ಹಬ್ಬಿಸಿದ ಮತ್ತು ಕೋಟ್ಯಾಂತರ ಜನಕ್ಕೆ ಇದರಿಂದ ಗ್ರಾಮೀಣ ಭಾಗದಲ್ಲಿ ಅನುಕೂಲ ಆಗಿರೋದನ್ನು ಸಹಿಸದೆ ಇವತ್ತು ಆ ಒಂದು ಆ ಒಂದು ಕಾಯ್ದೆಯನ್ನು ಬದಲಿಸಿ ಕೋಟ್ಯಾಂತರ ಕೂಲಿ ಕಾರ್ಮಿಕರಿಗೆ ಹೊಟ್ಟೆಗೆ ಹೊಡೆಯುವಂಥ ಕೆಲಸವನ್ನು ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಬಿ ಜೆ ಪಿ ಸರ್ಕಾರದವನ್ನು ನಾವು ಖಂಡಿಸಲಿಕ್ಕೆ ಮತ್ತು ಕೂಡಲೇ ಆ ಕಾಯ್ದೆಯನ್ನು ಏನು ಒಂದು ಹೊಸ ವಿ ಜಿ ರಾಮ್ಜಿ ಅಂತ ಹೇಳ್ಬಿಟ್ಟು ಒಂದು ಹೊಸ ಸ್ಕೀಮನ್ನು, ಕಾಯ್ದೆಯನ್ನು ಬದಲಿಸಿ ಸ್ಕೀಮನ್ನು ಮಾಡೋದು. ಇದು ಯಾವುದೇ ಕಾಯಂ ಇರೋಲ್ಲ. ಆದರೆ ಮನ್ರೇಗಾದಲ್ಲಿ ಉದ್ಯೋಗ ಖಾತ್ರಿ ಇತ್ತು, ಇದು ಖಾತ್ರಿ ಇಲ್ಲ. ಸೊ ಇದನ್ನು ವಿತ್ಡ್ರಾ ಮಾಡಿ ಮತ್ತು ಹಳೆಯ ಕಾಯ್ದೆಯನ್ನು ಜಾರಿ ಮಾಡಬೇಕು ಅನ್ನೋದು ಕಾಂಗ್ರೆಸ್ ಪಕ್ಷದ ಒತ್ತಾಯ. ಅದೇ ರೀತಿ ನಮ್ಮ ಚಿತ್ರದುರ್ಗ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ವತಿಯಿಂದಲೂ ಕೂಡ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಇವತ್ತು ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನು ಡಿ ಸಿ ಕಚೇರಿ ಎದುರಿಗೆ ನಾವು ಮಾಡ್ತಾಯಿದ್ದೀವಿ.
ಕಾಂಗ್ರೆಸ್
ಮುಂದಿನ ದಿನಗಳಿಗೆ ಎಲ್ಲ ಪಂಚಾಯತಿಗೂ ಮಾಡ್ತೀವಿ.
ಹ್ಞೂ
ಈ ನರೇಗಾದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೆದಿದೆ, ಅದಕ್ಕೆ ಇವರು ರಾಹುಲ್ ಗಾಂಧಿ ಸೇರಿದಂತೆ ಸಿ ಎಂ ಅವರು ಈ ವಿಚಾರವಾಗಿ ಅಪಪ್ರಚಾರ ಮಾಡ್ತಾರೆ ಅಂತ ಬಿಜೆಪಿ ಅವರು ಹೇಳ್ತಾರೆ.
ನೋಡಿ, ಭ್ರಷ್ಟಾಚಾರ ನಡೆದಿದ್ರೆ ಕಾನೂನಿದೆ, ಕಾನೂನು ತನ್ನ ಕ್ರಮ ತಗೊಳ್ತದೆ. ಯಾವಾಗೋ ಈಗ ಆರು ವರ್ಷ ಅಂದರೆ ಅವರು ಈ ಬ ಬಿ ಜೆ ಪಿ ಬಂದು ಎಷ್ಟು ವರ್ಷ ಆಯಿತು, ಬಿ ಜೆ ಪಿ ಬಂದು ಎಷ್ಟು ವರ್ಷ ಆಯಿತು, ಕೇಂದ್ರದಲ್ಲಿ ಎಷ್ಟು ವರ್ಷ ಆಯಿತು? ಸಿ ಇದು ನಾವು ಕರ್ನಾಟಕ ಸರ್ಕಾರದವರು ಆಡಿಟ್ ಮಾಡಿ ಮೇಲ್ನೋಟ ಕಂಡಿರೋದು. ಸೊ ಇದರಲ್ಲಿ ಹುರುಳಿಲ್ಲ ಇದ್ದರೆ ಅದು ಯಾರು ತಪ್ಪು ಮಾಡ್ತಾರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಯಾರು
ರಾಜ್ಯ ಸರ್ಕಾರ ಸೇರಿದಂತೆ ಕೆಲವು ರಾಜ್ಯಗಳಲ್ಲಿ ವಿರೋಧ ಮಾಡಿದ್ರು ಕೂಡ ಕೇಂದ್ರ ಸರ್ಕಾರ ಯಾಕೆ ಇಷ್ಟು ಪಟ್ಟಿಡ್ದಿದೆ ಸರ್ ಆ ವಿಚಾರವಾಗಿ?
ಈಗ ನೀವು ನೋಡಿದ್ರಿ, ಹಿಂದೆ ರೈತರು ಪಂಜಾಬಲ್ಲಿ ಅಲ್ಲಿ ಇಲ್ಲಿ ಹರಿಯಾಣದಲ್ಲಿ ದೊಡ್ಡ ಇಶ್ಯೂ ಆಯಿತು. ಕೊನೆಗೆ ಅದನ್ನು ಜನವಿರೋಧಿ ಒಂದು ಕಾಯ್ದೆನ ವಾಪಸ್ ತೊಗೊಂಡ್ರು. ಅದೇ ರೀತಿಯಾಗಿ ಹೊಸ ಹೊಸ ಜನಗಳಿಗೆ ತೊಂದರೆ ಕೊಡ್ತಕ್ಕಂಥ ಕಾಯ್ದೆಯನ್ನು ಆಡಳಿತ ಅನುಭವ ಇರೋ ಇಲ್ಲದೆ ಇಲ್ಲದೆ ಇರೋದ್ರಿಂದ ಈ ರೀತಿಯಾಗಿರ್ತಕ್ಕಂಥ ಒಂದು ಆ್ಯಕ್ಟ್ ಆ್ಯಕ್ಟನ್ನು ಕ್ರಮವನ್ನು ಮಾಡ್ತಾ ಇದ್ದಾರೆ.
ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತೇಳಿ ಬಳ್ಳಾರಿಯಿಂದ ಪಾದಯಾತ್ರೆ ಮಾಡಬೇಕು ಅಂತ ಬಿಜೆಪಿ ತೀರ್ಮಾನ ಕೈಗೊಂಡಿದೆ.
ಬಿ ಜೆ ಪಿ ಸರ್ಕಾರದ ಆಡಳಿತ ಹೆಂಗಿತ್ತು, ಎಷ್ಟು ಜನ ಕೊಲೆಗಳಾದವು, ಎಷ್ಟು ಜನ ನೀವೇ ನೋಡಿದ್ರಿ. ಐದು ವರ್ಷ ಐದು ವರ್ಷ ಹಿಂದೆ ಯಡಿಯೂರಪ್ಪನ ಸರ್ಕಾರದಲ್ಲಿರ್ಬೋದು, ನಾಲ್ಕು ವರ್ಷ ಮೊನ್ನೆ ಹದಿನೆಂಟರಿಂದ ಇಪ್ಪತ್ತ್ಮೂರವರೆಗೆ ಆಡಳಿತ ಮಾಡಿದಿರ್ಬೋದು. ಅವ್ರದ್ದು ಜನಪರವಾಗಿರ್ತಕ್ಕಂಥ ಆಡಳಿತ ಕೊಡೋದಿಲ್ಲ. ಸೊ ಅವ್ರನ್ನ ಆಪಾದನೆ ಮಾಡೋದೇ ಒಂದು.